ಕಾರ್ಯದರ್ಶಿ ಆಗಿರ್ತಾರೆ. ಶ್ರೀಮತಿ ಸವಿತಾ ಅವರು ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ಸುನೀತಾಬಾಯಿ ಅವರು ಮಹಿಳಾ ಜಂಟಿ ಕಾರ್ಯದರ್ಶಿ ಆಗಿರ್ತಾರೆ. ಮಂಜುಳಾ ಅವರು ಮಹಿಳಾ ಸಂಘಟನಾ ಕಾರ್ಯದರ್ಶಿ ಆಗಿರ್ತಾರೆ ಹಾಗೂ ಉಮಾ ಅವರು ಜಂಟಿ ಕಾರ್ಯದರ್ಶಿ ಆಗಿರ್ತಾರೆ. ಸೊ ಇನ್ನು ಮುಂದಕ್ಕೆ ಎಲ್ಲ ವಿವರಗಳನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ
ವತಿಯಿಂದ ನಮ್ಮೆಲ್ಲ ಪತ್ರಕರ್ತರಿಗೂ ಸ್ವಾಗತ, ಸುಸ್ವಾಗತ. ಈ ನಾವು ರಥಯಾತ್ರೆ ಮಾಡ್ತಾ ಇರೋದು ಪ್ರತಿ ಕರ್ನಾಟಕದ ಮನೆ ಮನೆಯಲ್ಲಿ ಮುಟ್ಟುವ ಕೆಲಸ ತಮ್ಮಿಂದ ಮಾತ್ರ ಸಾಧ್ಯ. ಆದ್ದರಿಂದ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಮತ್ತೆ ನಿಮ್ಮ ಕಡೆಯಿಂದ ಆ ಕೆಲಸ ಆಗುತ್ತೆ ಅನ್ನೋ ನಂಬಿಕೆನೂ ನನ್ನಲ್ಲಿದೆ, ನಮ್ಮ ಸಮಿತಿಯಲ್ಲಿದೆ, ನಮ್ಮ ಅಖಿಲ ಭಾರತ ಹಿಂದೂ ಮಹಾಸಭಾ ಒಪ್ಪಿದೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಒಂದು ಚೇಂಜಸ್ ಏನು ಅಂದ್ರೆ, ರಥಯಾತ್ರೆಗೆ ಇನ್ನ ಪರ್ಮಿಷನ್ ನಮಗೆ ಸಿಕ್ಕಿಲ್ಲ. ಮೊಹರಂ ಇದೆ ಅನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ತಡೆ ಹಿಡಿದಿದ್ದಾರೆ. ಅದು ಇವತ್ತು ಸಾಯಂಕಾಲದೊಳಗೆ ಗೊತ್ತಾಗುತ್ತೆ. ರಥಯಾತ್ರೆ ಬಗ್ಗೆ ಸ್ವಲ್ಪ ಇನ್ನ ನಮಗೆ ನಿರ್ದಿಷ್ಟವಾದ ಮಾಹಿತಿ ಬಂದಿಲ್ಲ.
ಅಲ್ಲ, ಬಂದಿಲ್ಲ ಅನ್ನೋಕ್ಕಿಂತ ಮುಂಚೆ ನೀವು ಆ ರಥಯಾತ್ರೆ ಅಂತ ಪ್ರಿಂಟೇ ಹಾಕ್ಸ್ಬಿಟ್ಟಿದ್ದೀರ.
ನಾವು ಮಾಡಬೇಕು ಅನ್ನೋದು ಪ್ರಿಂಟ್ ಹಾಕಿ ಪ್ರತಿ ಕಮಿಷನರ್ ಇಂದ BBMP ಇಂದ ಕೊಟ್ಟಿದ್ದೀವಿ. ಪರ್ಮಿಷನ್ ಕೊಡೋ ಕರ್ತವ್ಯ ಅವ್ರದ್ದು. ಅವ್ರು ಕೊಟ್ರೆ ನಾವು ಮಾಡೇ ಮಾಡ್ತೀವಿ, ನಾವು ರೆಡಿ ಇದ್ದೀವಿ.
ಪರ್ಮಿಷನ್ ಇಲ್ಲಾರ್ದೆ ಪಾಂಪ್ಲೆಟಲ್ಲಿ ಪ್ರಿಂಟ್ ಹಾಕ್ಸ್ತೀರಾ?
ನಾವು ಮಾಡಬೇಕು ಅಂತ ಮೊಹರಂ ಬಂದಿದೆ ಅಂತ ನಮಗೆ ಸರ್ಕಾರದಿಂದ ಬರಬೇಕು. ಇವಾಗ ನಾವು ಕಮಿಷನರ್ ಕೊಟ್ಟಿದ್ ಮಾತ್ರಕ್ಕೆ ಅವರೇ ಮೈನ್ ಅಲ್ಲ, ಅವರು ಸರ್ಕಾರದಿಂದ ತಗೋಬೇಕು. ಸರ್ಕಾರ ಇವತ್ತಿನ ಕಾಲದಲ್ಲಿ ಹೆಂಗಿದೆ ಅನ್ನೋದು ನಾನು ಮಾತಾಡಕ್ ಹೋಗಲ್ಲ, ಅದ್ರ ಅವಶ್ಯಕತೆನೂ ಬೇಡ, ಅದು ನಿಮಗೆ ಗೊತ್ತಿದೆ. ನಮ್ಮ ಮಾಡೋದಕ್ಕೆ ಅವ್ರು ಹೇಳಿರೋದು ಮೊಹರಂ ಇದೆ, ಅದರಿಂದ ನಿಮಗೆ ಕೊಡಕ್ ಬರಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದ್ರೂ ಡಿಸ್ಕಸ್ ನಡೀತಾ ಇದೆ, ಮಧ್ಯಾಹ್ನ ಮೇಲೆ ಕರೆದಿದ್ದಾರೆ ಇನ್ನ ನಮಗೆ.
ಯಾವ ಏರಿಯಾಯಿಂದ ಯಾವ ಏರಿಯಾ ಸರ್ ಅದು?
ಕಾಡು ಮಲ್ಲೇಶ್ವರಂ, ಮಲ್ಲೇಶ್ವರಂ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ ಪ್ಯಾಲೇಸ್ ಗ್ರೌಂಡ್ ಕಿಂಗ್ಸ್ ಕೋರ್ಟ್ 5ನೇ ಗೇಟ್ವರೆಗೂ ಅಷ್ಟೇ. ನಾವು ಜಾಸ್ತಿ ಕೇಳಿಲ್ಲ, 3 ಕಿಲೋಮೀಟರ್ 3.5 ಕಿಲೋಮೀಟರ್ ಅಷ್ಟೇ ಕೇಳಿದೀವಿ.
3 ಕಿಲೋಮೀಟ್ರು.
3 ಕಿಲೋಮೀಟರ್ ಕೇಳಿದೀವಿ. ಅದೊಂದು ಸ್ವಲ್ಪ ಇದೆ. ಯಾಕಂದ್ರೆ ನಾವ್ ಇವಾಗ ಯಾಕೆ ಹೇಳಿಲ್ಲ ಅಂದ್ರೆ, ಅಕಸ್ಮಾತ್ ಪರ್ಮಿಷನ್ ಕೊಟ್ರೆ ನೀವು ಮೊದ್ಲು ಯಾಕೆ ಹೇಳಿಲ್ಲ ಅಂತ ನಿಮಗೂ ಒಂದು ಕನ್ಫ್ಯೂಷನ್ ಇರಬಾರ್ದಲ್ವಾ. ನಮ್ಮ ಕಾರ್ಯಕ್ರಮಗಳು ಹಿಂಗಿದೆ ಅಂತ ಹೇಳಿದೀವಿ. ಇದರಲ್ಲಿ ಪರ್ಮಿಷನ್ ಕೊಟ್ರೆ ಅದು ಆಗುತ್ತೆ, ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಅದನ್ನ ಏನು ಮಾಡೋಕ್ಕಾಗಲ್ಲ, ರದ್ದು ಮಾಡ್ಲೇಬೇಕು. ಸರ್ಕಾರದ ವಿರುದ್ಧ ನಾವೇನು ಮಾತಾಡಕ್ಕಾಗಲ್ಲ.
ಅಲ್ಲ, ರದ್ದು ಮಾಡೋಕ್ಕಿಂತ ಅಲ್ಲಿ.